ಸ್ನೇಹಂದು ಜಂಬ ಮಾತ್ರ ಕಡಿಮೆ ಆಗಂಗಿಲ್ಲ ನೋಡು. ಥೂ, ಹೋಗತ್ಲಾಗೆ ನಮ್ಮ ಅಮ್ಮ ಏನೋ ಬೇಜಾರಾಗೈತೆ. ಆ ಹುಡುಗರು ಅದೇ ಓದುವು ಅದೇ ಓದುವು ಅಂತೇಳಿ ನಮ್ಮ ಅಮ್ಮ ಏನೋ ಬೇಜಾರಾಗೈತೆ, ನನಗೂ ಬೇಜಾರ. ಅವಳ ದೌಲತ್ ಮಾತ್ರ ಕಡಿಮೆ ಆಗಲ್ಲ ನೋಡು, ಹೆಂಗೆ ಅಂದ್ರೂ. ಅವಳ ದೌಲತ್ ಕಡಿಮೆ ಆದರೆ ಸಾಕಪ್ಪ, ಗೊತ್ತಾಗುತ್ತೆ ಎಲ್ಲರ ಬೆಲೆ ಏನು ಅಂತ ಹೇಳಿ ಗೊತ್ತಾಗುತ್ತೆ ಅಂತ ನಾನಿದ್ರೆ ಗೊತ್ತಾಗಲ್ವಲ್ಲ, ಹೆಂಗೆ ಮಾತಾಡ್ತಾಳೆ, ಬೇಜಾರಾಗುತ್ತೆ. ಥೂ, ಮನೆಯಾಗ ಏನು ನೆಮ್ಮದಿ ಇಲ್ಲ ಅಂದರೆ ಒಂಥರ. ಏನು ಮಾಡೋಣ, ನನ್ನ ಮಗನಾಲೇನೆ ಬೇರೆ ಇರೋಣ ಬಾ ಅಂತಾಳೆ. ಇರೋಣ ಒಬ್ಬ ಮಗ, ನಮಗೇನು ಇನ್ನೊಬ್ರಿಲ್ಲ ಮತ್ತೊಬ್ರಿಲ್ಲ ಏನಿಲ್ಲ, ಎಂಥದ್ದು ಮಾಡ್ತಾಳೆ.
ಅಮ್ಮ ಅಮ್ಮ, ಯಾಕಮ್ಮ ಇಲ್ಲಿ ಬಂದು ಕುತ್ಕೊಂಡಿದೀಯಾ?
ಯಾಕಿಲ್ಲ ಕಣಪ್ಪ, ಯಾಕೋ ಬೇಜಾರಾದಂಗಾಯ್ತು. ಈಗ ಸುಮ್ಮನೆ ಒಂದು ಕ್ಷಣ ಗಾಳಿಗೆ ಹಿಂಗೆ ಕುಕ್ಕೊಂಡೆ. ಯಾಕೋ ನೋಡಪ್ಪ, ಅವಳು ಎಷ್ಟು ಹೇಳಿದ್ರು ಕೇಳಲಿಲ್ಲ. ಏನಪ್ಪ ಇದು, ಯಾಕೆ ಹಿಂಗೆ ಮಾಡ್ತಾಳೆ, ಎಷ್ಟು ಚೆನ್ನಾಗಿದ್ಲು, ನಾವೆಲ್ಲರೂ ಚೆನ್ನಾಗಿದ್ದೀವಿ ಅಂತಂದರೆ ದೇವ್ರು ಯಾವುದಾದ್ರೂ ಒಂದು ಕೊಟ್ಟಿರ್ತಾನಲ್ಲ, ಎಲ್ಲರೂ ಚೆನ್ನಾಗಿದ್ದೀವಿ ನಮ್ಮ ಮನೆಯಾಗೆ, ಯಾವುದಾದ್ರೂ ಒಂದು ಕೊಡ್ತಾನೆ. ಈಗ ನಮ್ಮ ಸ್ನೇಹ ಎಷ್ಟು ಚೆನ್ನಾಗಿದ್ದವಳು, ಯಾಕೆ ಹಿಂಗಾದ್ಲು ಅಂಬೋದೇ ಗೊತ್ತಾಗ್ತಿಲ್ಲ. ಯಾವುದಾದ್ರೂ ಒಂದು ನೋವು ಕೊಡಬೇಕು ಅಂತ ಕೊಡ್ತಾನೇನಪ್ಪ ದೇವರು ಅನ್ನಿಸ್ತೈತೆ ನನಗೆ. ತುಂಬ ಬೇಜಾರಾಗ್ತೈತೆ ಕಣ ಸಮರ್ಥು.
ಅವಳೆಲ್ಲ ಸರಿ ಹೋಗ್ತಾಳೆ, ಸುಮ್ಮನಿರಮ್ಮ. ನೀನು ಅದು ಯಾಕೆ ಅಷ್ಟೊಂದು ಟೆನ್ಷನ್ ತಗೊಂತೀಯ? ಈಗ ಆ ಕಲಾ ಅತ್ತಿಗೆ ಫೋನ್ ಮಾಡಿ ಹೇಳು, ಹಿಂಗೆ ತವ್ರ ಮನೆಗೆ ಬರ್ತೀನಿ ಅಂತಾಳೆ, ಕಳಿಸ್ಕೊಡ್ತೀವಿ, ಅಲ್ಲೇ ಕರ್ಕೊಂಡೋಗಿ ಇಕ್ಕೇಳ್ರಿ. ಇಕ್ಕೊಂಡು ಅಲ್ಲೆಲ್ಲ ಅನುಭವಿಸ್ದಾಗ ಒಂದೆರಡು ದಿನ ಬುದ್ಧಿ ಬರುತ್ತೆ. ಅಜ್ಜಿ ಮನೆಯಾಗಿದ್ದರೂ ಬುದ್ಧಿ ಬರಲ್ಲ, ಇಲ್ಲಿದ್ದರೂ ಬುದ್ಧಿ ಬರಲ್ಲ. ತವ್ರ ಮನೆಯಾಗಿರಬೇಕು. ಜನ ಸುಚ್ಚಿ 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 ಮಾತಾಡ್ತಾರಲ್ಲ, ಯಪ್ಪ ಅಂತ ಮಾತು ಅವಳು ಕೇಳಿಸ್ಕೋಬೇಕು. ಆವಾಗ ಅವಳಿಗೆ ಬುದ್ಧಿ ಬರುತ್ತೆ, ಎಲ್ಲಿರಬೇಕು ನಾನು ಅಂತ. ಇಲ್ಲಿ ಇವಾಗ ಅವಳು ಹೆಂಗೆ ಇದು ಮಾಡಿದ್ರು ನಾವು ಮಾತಾಡಿದ್ರೆ ಅವಳಿಗೆ ಏನೂ ಅನ್ಸೋದಿಲ್ಲ, ಏನಿಲ್ಲ, ನಮ್ಮ ಬೆಲೆನೂ ಗೊತ್ತಾಗಲ್ಲ. ಅಲ್ಲಿಂದ ಇಲ್ಲಿಗೆ ಬಂದಿರೋದಕ್ಕೆ ಇವಾಗ ಅವ್ರ ಬೆಲೆ ಗೊತ್ತಾಗೈತೆ. ಅದಕ್ಕೇ ಅವಳು ಹೋಗಲ್ಲಿ ತವ್ರ ಮನೆಯಾಗ ಇರಲಿ, ಯಾಕೆ ಇಲ್ಲಿ ಇದೆಯಾ ಅಂತೇಳಿ. ಈಗ ಅಮ್ಮ ಮನೆಯ ಮೇಲೆ ಎಲ್ಲಾರ್ದು ಆಡ್ಕೆಂಬ್ತಾರೆ ಅಂತಂದ್ರೆ ಏನು ಮಾಡೋಕ್ಕಾಗಲ್ಲ. ಅಕ್ಕಪಕ್ಕದಗಳವ್ರಿಗೆ ಆಡ್ಕೆಂಬ್ತಾರೆ, ಸದ್ರ ಹಾಕ್ತೀವಿ ಹಂಗೆ ಹಿಂಗೆ, ಅದನ್ನೆಲ್ಲ ಯೋಚನೆ ಮಾಡ್ಕೊಂಡು ಕೂತ್ಕೊಂಡ್ರೆ ನಾವು ಮುಂದುವರಿಯೋಕ್ಕಾಗಲ್ಲ, ಸರಿನಾ? ಹೆಂಗಿದ್ರು ಮಾತಾಡ್ತಾರೆ, ಚೆನ್ನಾಗಿದ್ರೆ ಅಯ್ಯೋ ಈಗ ಘನವಾಗಿದ್ದಾರೆ ಅಂತಾರೆ. ಏನು ಮಾಡೋಕ್ಕಾಗಲ್ಲ, ಗೊತ್ತಾದ್ರೂ ಗೊತ್ತಾಗ್ಲೇಳು, ತಲೆ ಕೆಡಿಸ್ಕೋಬೇಡ್ರಿ. ಇವತ್ತು ನಮ್ಮ ಮನೆಯಾಗೆ, ನಾಳೆ ಅವ್ರ ಮನೆಯಾಗೆ, ಎಲ್ಲರ ಮನೆಯಾಗೂ ಏನಾನ ಒಂದು ಸಮಸ್ಯೆ ಇದ್ದೇ ಇರುತ್ತೆ. ಈಗ ಒಬ್ರು ಕುಡ್ಕೋರು ಇದ್ರೆ ಒಬ್ರು ಕಳಿಯೋರು ಇರ್ತಾರೆ, ಇಲ್ಲಾಂದ್ರೆ ಎಲ್ಲ ಕಳಿಯೋರೇ ಇರ್ತಾರೆ, ಎಲ್ಲ ಕುಡ್ಕೋರೇ ಇರ್ತಾರೆ. ಮನೆ ಅಂದಮೇಲೆ ಎಡವು ತಡವು ಎಲ್ಲ ಇದ್ದಿದ್ದೇನೆ. ಒಬ್ರು ಹೊಂದ್ಕೊಂಡು ಹೋದ್ರೆ ಒಬ್ರು ಹೊಂದ್ಕೊಂಬಲ್ಲ, ಅಂಥವೆಲ್ಲ ಇದ್ದೇ ಇರ್ತಾವಮ್ಮ. ಏನು ಮಾಡೋಕ್ಕಲ್ಲ. ನೀನು ಮಾತ್ರ ನಾನು ಬಿಟ್ಟು ಹೋಗೋದಿಲ್ಲ ಅಮ್ಮ. ನಾನು ಅವತ್ತು ಎಂಥ ಪರಿಸ್ಥಿತಿಲಿದ್ದೆ, ಅವತ್ತು ನನ್ನ ಕೈ ಹಿಡ್ಕೊಂಡು ಮೇಲಕ್ಕೆ ಎತ್ತಿದ್ಯಾ. ಇವತ್ತು ನಾನು ನಿನ್ನ ಯಾವುದೇ ಕಾರಣಕ್ಕೂ ಬಿಟ್ಟು ಹೋಗೋದಿಲ್ಲಮ್ಮ. ಎಂಥ ಸಂದರ್ಭ ಬಂದರೂ ಬಿಟ್ಟು ಹೋಗೋದಿಲ್ಲಮ್ಮ ನಾನು ನಿನ್ನ. ಅವತ್ತು ನಾನು ನೆನೆಸ್ಕೊಬಿಟ್ರೆ ಇವತ್ತೂ ನನಗೆ ತುಂಬ ಬೇಜಾರಾಗ್ತೈತೆ. ನಾನು ಬಿಟ್ಟು ಹೋಗೋದಿಲ್ಲ, ನೀನು ಬೇಜಾರಾಗಬೇಡ.
ಅದೇ ಕಣೋ ಸಮರ್ಥು, ನಮಗಿನ್ನ ಯಾರು ಇದ್ದಾರೋ ನೀನು ಬಿಟ್ಟರೆ. ಅವಳು ಬೇರೆ ಇರಾನ ಅಂಬ ಮಾತಾಡಿದ್ಲಲ್ಲ, ನನಗೆ ಎಷ್ಟು ಬೇಜಾರಾಯ್ತು. ಬಿಡಪ್ಪ, ಇನ್ನೊಬ್ಳು ಯಾರನ ನನ್ನ ಮಗಳ ಇದ್ದಾಳೆ, ಮಗ ಇದ್ದಾನೆ, ಯಾರೂ ಇಲ್ಲ. ನಾ ಇರೋನೊಬ್ಬ ಮಗ, ನೋಡಿ ಬೇರೆ ಕರ್ಕೊಂಡು ಹೋದ್ರೆ ನಮ್ಮ ಪರಿಸ್ಥಿತಿ ಏನು? ಇರೋನೊಬ್ಬ ಮಗ ಅಲ್ಲ, ನಾನು ಹೆಂಗೆ ಬೇರೆ ಕರ್ಕೊಂಡು ಹೋಗೋಣ? ಅವರಪ್ಪ ಇರಮ್ಮನ ಮನಸ್ಸಿಗೆ ಎಷ್ಟು ಬೇಜಾರಾಗೋಣ ನಾನು ಹಿಂಗೆ ಕೇಳಿದ್ರೆ ಎಂಬುದೊಂದು ಸ್ವಲ್ಪನಾದರೂ ಯೋಚನೆ ಮಾಡಲಿಲ್ವಲ್ಲ ಅವಳು.
ಎಷ್ಟು ಬೇಜಾರಾಯಿತು. ಕಲಾಕಗೆ ಫೋನ್ ಮಾಡಿ ಹೇಳ್ತೀನಿ, ಮಾತಾಡ್ತೀನಿ. ಸುಮ್ಮನೆ ಮಾತಾಡಿದರೆ ಎಲ್ಲ ಸರಿ ಹೋಗುತ್ತೆ.
ಸುಮ್ಮನೆ ಫೋನ್ ಮಾಡಿ ತವ್ರ ಮನೆಗೆ ಬರ್ತಾಳಂತೆ ಸ್ನೇಹ, ಸುಮ್ಮನೆ ಕರ್ಕೊಂಡು ಹೋಗ್ರಿ, ಒಂದೆರಡು ದಿವಸ ಅಲ್ಲೇ ಇರಲಿ ಅಂತ ಹೇಳು. ತವ್ರ ಮನೆಗೆ ಹೋಗಮ್ಮ ಅಂತೇಳಿ ಕಳಿಸು, ಹೋಗ್ಲೇಳು. ಅವಳು ಹೋಗೋದೇ ಒಳ್ಳೇದಮ್ಮ, ಹೋಗಬೇಕು. ಹೋಗಿ ಅಲ್ಲಿದ್ದು ಎಲ್ಲ ಅನುಭವಿಸ್ದಾಗಲೇ ಗೊತ್ತಾಗೋದು. ಹೋಗ್ಲಿ, ಒಂದೆರಡು ದಿವಸ ಅಲ್ಲಿರಬೇಕು. ಇಲ್ಲಿಗೂ ಕರ್ಕೊಬರ್ಬಾರ್ದಾಗಿತ್ತು, ನಾವು ಅಲ್ಲೇ ಬಿಡಬೇಕಾಗಿತ್ತು. ಅದು ಅವರು ನಾವು ಇಲ್ಲಿ ಇಕ್ಕೆಮಲ್ಲ ಅಂತ ಅಂದ್ಬಿಟ್ರು ಅವ್ರ ಅಮ್ಮಯ್ಯರು. ಅವ್ರ ಅಮ್ಮಯ್ಯರೂ ಈಗ ಸರಿಯಾಗಿ ಬುದ್ಧಿ ಕಲ್ಸುತ್ತಾರೆ. ಅಮ್ಮಯ್ಯನೇ ಸರಿ. ನಾವು ಯಾರು ಅವಳಿಗೆ ನನಗೆಲ್ಲ ಅನ್ನಿಸ್ತಲ್ಲ, ನೀನು ಬುದ್ಧಿ ಕಲ್ಸೋಕ್ಕಾಗಲ್ಲ, ಅಜ್ಜಿನೂ ಬುದ್ಧಿ ಕಲ್ಸೋಕ್ಕಾಗಲ್ಲ, ಯಾರು ಬುದ್ಧಿ ಕಲ್ಸೋಕ್ಕಾಗಲ್ಲ. ಅಜ್ಜಿಗೆ ಫೋನ್ ಮಾಡು, ಅಲ್ಲಿದ್ದರೂ ನೀನು ಮುಂದಿದ್ರು ಮಾತಾಡಿಸ್ಬೇಡ ಅನ್ನು. ಆವಾಗ ಅವಳಿಗೆ ಗೊತ್ತಾಗುತ್ತೆ, ಎಲ್ಲರೂ ನನಗೆ ಎಷ್ಟು ಬೆಲೆ ಕೊಡ್ತಿದ್ರು, ಇವಾಗ ನಾನು ಏನು ಬೆಲೆ ಕಳ್ಕೊಂಡೆ ಅಂತ ಗೊತ್ತಾಗುತ್ತೆ. ಯಾರು ಮಾತಾಡಿಸ್ಬೇಡ್ರಿ ಅನ್ನು.
ಅದೇ ಸರಿನೇ, ಸುಮ್ಮನೆ ಮಾಡಿ ಆ ಅಕ್ಕಗೆ ಹೇಳ್ಬೇಕು ಕಲಕ್ಕನಿಗೆ. ಆ ಅಕ್ಕನೇ ಸರಿ ಬುದ್ಧಿ ಕಲ್ಸೋಕೆ, ಇನ್ಯಾರು ಅಲ್ಲ. ಅವ್ರ ಅಮ್ಮನ ಮಾತಾದ್ರೂ ಕೇಳ್ತಾಳೆ ಅವಳು. ಅಲ್ಲಿದ್ದಾಗ ಅವ್ರ ಅಮ್ಮನ ಮಾತು ಕೇಳ್ಕೊಂಡು ಹೆಂಗಿದ್ಲು ಗೊತ್ತೇ? ಅದಕ್ಕೆ ಮತ್ತೆ ಅಲ್ಲಿ ಬಿಡಬೇಕು, ಒಂದು ಎರಡು ದಿನ ಅಲ್ಲಿ ಬಿಟ್ಟರೆ ಗೊತ್ತಾಗುತ್ತೆ. ಆ ಅಕ್ಕನೇ ಸರಿ, ಸುಮ್ಮನಿರು. ನಮಗೆ ಬುದ್ಧಿ ಕಲ್ಸೋಕೆ ಆಗಲ್ಲ ಅವಳಿಗೆ. ಭಾಳ ಇದನ್ನ ಮಾಡ್ತಾಳೆ. ಯಾವಾಗ ನಾವೆಲ್ಲ ಸ್ನೇಹಮ ಸ್ನೇಹಮ ಅಂತ ತಲೆ ಮ್ಯಾಕ್ ಇಕ್ಕೊಂಡ್ವ, ಅದಕ್ಕೆ ಹಂಗೆ ಮಾಡ್ತಾ ಇದ್ದಾಳೆ.
ಹರ್ಷಿತಾ, ಇಲ್ಲೇನು ಮಾಡ್ತಾ ಇದ್ದೀರಾ?
ಏನಿಲ್ಲ ಕಣ್ರಿ, ಸುಮ್ಮನೆ ನಾನು ನನ್ನ ಮಗ ಹಿಂಗೆ ಮಾತಾಡ್ತಿದ್ವಿ. ಯಾರಿಗೋ ಫೋನ್ ಮಾಡಬೇಕಾಗಿತ್ತು, ಮಾತಾಡ್ತಾ ಕೂತ್ಕೊಂಡಿದ್ವಿ. ಯಾಕ್ರಿ?
ಯಾಕೆ ಹರ್ಷಿತಾ, ಯಾಕೋ ಬೇಜಾರಾಗಿದ್ಯಾ? ಸ್ನೇಹ ಏನೋ ಹಿಂಗೆ ಮಾತಾಡಿದ್ಲು, ನಾನು ಸಮರ್ಥು ಬೇರೆ ಇಡ್ತೀವಿ, ಬೇರೆ ಮನೆ ಮಾಡ್ಕೊಂಡಿರ್ತೀವಿ ಅಂತ ಏನೋ ಅಂದಿದ್ಕೆ ಅಮ್ಮ ಬೇಜಾರಾಗಿತ್ತು. ಏನಿಲ್ಲ ಬಿಡು, ನೀನೇನು ತಲೆ ಕೆಡಿಸ್ಕೋಬೇಡ. ಅಂದರೆ ಸ್ನೇಹ, ನಮ್ಮ ಸ್ನೇಹ ಮೊದಲು ನಂಗೆ ಇಲ್ಲ ಕಣೋ ಸಮರ್ಥು, ನಾನು ಇರೋದು ಹೇಳ್ತೀನಿ, ಮೊದಲಿನ ಥರ ಇಲ್ಲ. ಏನೋ ಒಂಥರ ಇವಾಗ ನಡವಳಿಕೆ, ಬುದ್ಧಿ ಎಲ್ಲ ಚೇಂಜ್ ಆಗಿಬಿಟ್ಟೈತೆ. ಯಾಕೆ ಅಂತ ಗೊತ್ತಾಗ್ತಾ ಇಲ್ಲ ನನಗೆ. ನಿಜವಾಗ್ಲೂ ನಾನು ಮದುವೆ ಮಾಡ್ಕೊಂಬಂದಾಗ ಇಂಥ ಹುಡುಗಿ ಸಿಗೋಕ್ಕೆ ಪುಣ್ಯ ಮಾಡಿದ್ದ ನಮ್ಮ ಸಮರ್ಥು, ನಾವು ಇಂಥ ಸೊಸೆ ಪಡೆಯೋಕ್ಕೆ ಪುಣ್ಯ ಮಾಡಿದ್ವಿ ಅಂತ ಅಂದ್ಕೊಂಡೆ. ಆದರೆ ಇವಾಗ ಯಾಕೋ ಒಂಥರ ನನಗೆ ಅದು ಉಲ್ಟಾ ಆಗ್ತೈತೆ.
ಹಂಗೆ ಆಗಿರೋದು. ಅಯ್ಯೋ ಬೇಡ, ಯಾಕನ ಅವಳು ಹಂಗಾಗಿ ಅವಳೆ. ಏನಾಯ್ತೋ ಏನೋ, ಯಾರು ಏನು ಹೇಳ್ಕೊಟ್ಟವ್ರೋ ಏನೋ. ಜನನೂ ಸರಿ ಇಲ್ಲ, ಯಾರನ ಎಲ್ಲ ಚೆನ್ನಾಗಿದ್ರೆ ಸಹಿಸ್ಕೊಂಬಲ್ಲ. ನೋಡು ಹೆಂಗೆ ತಂದಿಕ್ತಾರೆ. ಅಯ್ಯೋ, ಏನು ಹೇಳ್ಕೊಟ್ರೋ ಏನೋ ಜನ, ಯಾರು ಏನು ಮಾಡಿದ್ರು ಅನ್ನಿಸ್ತೈತೆ ನನಗಂತೂ. ನಾನು ಆಗಿದ್ಲಪ್ಪ, ಹೇಳ್ದಂಗೆ ಕೇಳ್ಕೊಂಡು ಹೆಂಗಿದ್ಲು. ನಾವು ಅವಾಗ ಹಂಗೆ ಇದ್ವಿ. ಹೊಸಾರು ಅದು ಯಾಕೆ ಹಂಗಾಯ್ತೋ ಏನೋ. ಸಿಟ್ಟು ಸಿಟ್ಟಾಗ್ತಾಳೆ, ಮಾತು ಮಾತಿಗೂ ಸಿಟ್ಟಾಗ್ತಾಳೆ, ಸಖತ್ತು ಸಿಟ್ಟು, ಕೋಪ, ಏನೋ ಒಂಥರ ಅವಳು. ಅದು ಅವಳಿಗೆ ಕೆಲಸ ಮಾಡಿ ಕೆಲಸ ಜಾಸ್ತಿ ಆಗಿಬಿಟ್ರೆ ಸಿಟ್ಟು ಬಂದ್ಬಿಡುತ್ತೆ, ಆ ರೀತಿ. ಕೆಲಸ ಮಾಡೋಕ್ಕಾಗಕ್ಕಿಲ್ಲ ಹಂಗೆ. ಇವಾಗ ತನ್ನ ಮಾತು ತವ್ರ ಮನೆಗೆ ಎಷ್ಟೊಂದು ಕೆಲಸ ಮಾಡ್ಕೊಂಡಿದ್ಲಪ್ಪ.
ಅಮ್ಮ ಏನೋ ಕೆಲ್ಸಕ್ಕೆ ಇಕ್ತಿರ್ಲಿಲ್ವಲ್ಲ ಅಲ್ಲಿ, ಅದಕ್ಕೆ ಏನೋ ಕೆಲ್ಸಕ್ಕೆ ಇಕ್ತಂಗೆ ಆಗ್ಬಿಡ್ತಲ್ಲ, ಎಲ್ಲ ಕೆಲಸ ಮಾಡ್ತಲ್ಲ. ಏನೋ ಕೆಲಸ ಇಲ್ಲ ಅಂದರೆ ಅಷ್ಟೇ ಮತ್ತೆ, ಎಲ್ಲ ಒಂಥರ ಸೋಂಬೇರಿ ಆದಂಗೆ ಆಗ್ಬಿಡ್ತಾರೆ. ಸೋಂಬೇರಿ ಆದಂಗೆ ಆಗಿ ಒಂಥರ ಏನೋ ಮೈ ಸಬ್ರ, ಏನು ಕೆಲಸ ಮಾಡೋಕ್ಕೂ ಮೈ ಭಾರ, ಏ ಬಿಡತ್ಲಾಗೆ ಏ ಬಿಡತ್ಲಾಗೆ ಅಂತ ಅನಿಸುತ್ತೆ. ಆವಾಗ ಯಾರಾದರೂ ಕೆಲಸ ಹೇಳೋದವ್ರ ಮೇಲೆ ಅವಾಗ ಹಂಗೆ ಸಿಟ್ಟು ಬರೋದು. ಕೆಲಸ ಜಾಸ್ತಿ ಆದಾಗ ಅವಾಗ ಹಂಗೇನೆ ಸಿಟ್ಟು ಬಂದಂಗೆ ಆಗುತ್ತೆ. ನಾನು ಅಲ್ಲಿ ತುಂಬ ಜನ ನೋಡಿದ್ದೀನಿ. ನಮಗೆ ಆಗಲೇ ಈಗ ಸುಮ್ಮನೆ ಒಂದಿನ ಆಗಲೆಲ್ಲ ಮಲ್ಕೊಂಡು ಆಮೇಲೆ ಎದ್ದಿದ ತಕ್ಷಣ ಯಾರನ್ನೇ ಆತನ ಕೆಲಸ ಹೇಳಿದ್ರೆ ಸಿಟ್ಟು ಬರುತ್ತೆ. ಆಗ ಹಂಗೆ ಕೆಲಸ ಇಲ್ಲ ಅಂದರೆ ಹಂಗೇನೆ ಆಗೋದು, ಏನು ಮಾಡೋದು, ಅನುಸರಿಸ್ಕೊಂಡು ಹೋಗ್ರಿ.
ಸರಿ ಆಯ್ತು ಹೇಳು, ಹೋಗು.
ಮಾಡ್ತೀನಿ ತಡಿ, ನಾನು ನಿಮ್ಮ ಅಪ್ಪ ಏನಿದ್ರೆ ಮಾಡಲಿಲ್ಲ, ಬೈದ್ಬಿಡ್ತು ನಿಮ್ಮಪ್ಪ. ಹಲೋ ಹಲೋ ಕಲಕ, ಏನು ಮಾಡ್ತಾ ಇದ್ದೀರಾ? ಏನಿಲ್ಲ ಕಣಮ್ಮ ಹರ್ಷಿತ, ಇವಾಗಿನ ನೋಡು ಹಾಲು ಕರೆದು ಹಾಕಿ ಡೈರಿಗೆ ಹೋಗಿ ಬಂದು ಟೀ ಮಾಡ್ಕೊಂಡು ಕುಡ್ದು ಇವಾಗಿನಾಗ ಹೆಂಗೆ ಕುಕ್ಕೊಂಡಿದ್ದೀನಮ್ಮ. ಬಿಸಿಲಲ್ಲ ಜಾಸ್ತಿನೇ ಯಪ್ಪ, ಸಾಕದಂಗೆ ಆಗುತ್ತೆ. ಬಿಸಿಲಿಗೆ ಬೇರೆನೇ ಒಂದು ಸೀಮೆಸಿಗೆ ಬೇರೆ ಹುಷಾರಿರಲಿಲ್ಲ ಹಸಿಗೆ, ಅದನ್ನು ಬೇರೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿದ್ವಿ. ಹಾಸ್ಪಿಟ್ಲ್ ಹತ್ರ ಕರ್ಕೊಂಡು ಹೋಗಿ ಇಂಜೆಕ್ಷನ್ ಹಾಕ್ಸ್ಕೊಂಬಂದೆ. ಏನು ಮಾಡೋದು, ಬಿಸಿಲಿಗೆ ಹತ್ಕೂ ಪಾಪ ಅವು ಇದು ಮಾಡೋ ಒಂಥರ ತೇಗ್ದಂಗೆ ಆಗ್ತಾವೆ ಕಣಮ್ಮ. ನಿಮ್ಮೂರಾಗ ಹಂಗೆ ಬಿಸಿಲೇ? ಹ್ಞೂನಕ್ಕ, ಇಲ್ಲೂ ಹಂಗೆ ಬಿಸಿಲು. ಏನು ಮಾಡೋಣ, ಸಾಕತ್ತ ಬಿಸಿಲು. ಬಿಸಿಲಿಗೆನೆ ನಿನ್ನ ಮಗಳು ರೇಗ್ತಾ ಇದ್ದಾಳೆ. ಹಾಂ, ಬಿಸಿಲು ಹಿಂಗೆ ಜಾಸ್ತಿ ಇರೋದಕ್ಕೇನೆ ನಿನ್ನ ಮಗಳು ಇಷ್ಟೊಂದು ರೈಸ್ ಆಗ್ತಾ ಇದ್ದಾಳೆ. ಹೌದೇ, ನಾನೇ ಮಾಡೋಣ ಅನ್ಕಂಡೆ, ಮೊನ್ನೆ ಮಾಡಿದೆ, ಹ್ಞೂ ಚೆನ್ನಾಗಿದ್ದಾಳೆ ಕಣಕ್ಕ ಅಂತ ಹೇಳ್ತಿದ್ದೆ. ಇವಾಗ ಏನು ಹೇಳ್ತಾ ಇದೆಯಾ ನನಗೆ ಗೊತ್ತಾಗ್ತಿಲ್ಲ. ಏನು ಅವಳು ಏನು ಗಲಾಟೆ ಮಾಡ್ತಾ ಇದ್ದಾಳಾ, ಕೆಲಸ ಮಾಡಲ್ಲ ಅಂತ? ಹ್ಞೂ, ನಾನೇ ಬೇರೆ ಇರ್ತೀನಿ ಅಂತ ಹೇಳಿ ಗಲಾಟೆ ಸಮರ್ಥ ಮೇಲೆ. ಬಾ ಬೇರೆ ಇರೋಣ, ಇಲ್ಲ ಅಂದರೆ ನಾನು ತವ್ರ ಮನೆಗೆ ಹೋಗ್ತೀನಿ ಅಂತ ಆಟ ಹಿಡ್ದು ಕುತ್ಕೊಂಡವಳು ಬೆಳಗ್ಗೆಯಿಂದಲೂ. ಅದಕ್ಕೆ ನಾವು ಏನು ಮಾತಾಡೋಕೆ ಹೋಗಿಲ್ಲ, ಸುಮ್ಮನೆ ಚೆನ್ನಾಗಿದ್ದೀವಿ. ನಾನು ಸಿಟ್ಟಾಗಿ ನೆನ್ನೆ ಸಹ ಸಿಟ್ಟು ಬಂತು, ಒಂದೆರಡು ಬಾರಿಸ್ದೆ ಕೆನ್ನೆ ಕಪಾಳಕ್ಕೆ. ಯಾಕೋ ಬೋಲ್ ಸಿಟ್ಟು ಮಾಡ್ಕೊಂತ ಇದ್ದಾಳೆ. ಕರ್ಕೊಂಬಂದಿದ್ಕೋ ಅದಕ್ಕೂ ಬೋಲ್ ಹುರ್ಕೊಂತ ಇದ್ದಾಳೆ. ಕರ್ಕೊಂಬಂದ್ರಲ್ಲ ನನ್ನ, ಕರ್ಕೊಂಬಂದ್ರಲ್ಲ ಅಂತ ಸಿಟ್ಟು ಬಂದ್ಬಿಟ್ಟೈತೆ ಅವಳಿಗೆ. ನಾ ಇಲ್ಲಿಗೆ ಒಂದೆರಡು ದಿನ ಕಳಿಸಿ ಹೇಳ್ತೀನಿ, ಸುಮ್ಮನೆ ಬಾ ಅಂತೀನಿ ನಾನು. ಫೋನ್ ಮಾಡ್ತಾಳೇನ, ಫೋನ್ ಏನಾನ ಮಾಡಿರ ಅವಾಗಿಂದ ನಾ ಒಂದು ಮಿಸ್ ಕಾಲ್ ಕೊಟ್ಲು, ನಾನೇನು ಮಾಡೋಕ್ಕೋಗಿಲ್ಲ, ಅವಳೇ ಮಾಡ್ತಾಳೆ, ಮಾಡಿರು ಬಾ ಅಂತೀನಿ. ಸುಮ್ಮನೆ ಒಂದೆರಡು ದಿನ ಕಳಿಸು, ಸುಮ್ಮನೆ ಯಾಕೆ ನೆಮ್ಮದಿ ಇರೋದು, ಇಲ್ಲಿದ್ರೆ ಮತ್ತೆ ಬುದ್ಧಿ ಬರೋದು, ಅಲ್ಲಿದ್ರೆ ಬುದ್ಧಿ ಬರಲ್ಲ, ಇಲ್ಲಿದ್ರೆ ಬುದ್ಧಿ ಬರಲ್ಲ. ಇಲ್ಲೂ ನಿಮ್ಮ ಅಮ್ಮ ಇನ್ನೊಂದು 2 ದಿನ ಮಾತಾಡಿಸ್ಬೇಡ ಅಂತೇಳು. ನಿಮ್ಮ ಅಮ್ಮನಾಗಲಿ ನೀವೇ ಆಗಲಿ ಯಾರು ನಮ್ಮನ್ನು ಮಾತಾಡಿಸ್ಬೇಡ್ರಿ, ಸರಿ ನೋಡಿ, ನಿನ್ನಿಂದ ನಮಗೂ ಮರ್ಯಾದಿಲ್ಲ ಅಂತೇಳಿ ನಾನು ಸೆಂದಕ್ಕೆ ಬೈತೀನಿ. ಬಿಟ್ಟು ಬಂದಮೇಲೆ ಅದ್ರ ನೋವು ಏನಂತ ಗೊತ್ತಾಗಲಿ ಅಷ್ಟೇ. ಹಿಂಗಂದ್ಮೇಲೆ ಇನ್ನೇನು ಮಾಡೋಕ್ಕಾಗುತ್ತಮ್ಮ, ಪಾಪ ನಿಮಗೂ ಬೋಲ್ ಬೇಜಾರಾಗುತ್ತೆ ಹಿಂಗೆ ಮಾಡಿರೆ. ಇಂಥ ಮಾಡಬಾರ್ದು ಒಂದೇ ಮನೆಯಾಗಿದ್ದ ಮೇಲೆ. ಹ್ಞೂನಕ್ಕ, ನಮಗೂ ಬೇಜಾರು, ಅದಕ್ಕಾಗಿನ ನಾನು ತವ್ರ ಮನೆಗೇನೆ ಹೋಗು ಅಂತೀನಿ ಅಷ್ಟೇ. ಬೇಜಾರಾಗಬೇಡ್ರಿ ನೀವು, ಯಾಕಂದರೆ ಜಗಳ ಮಾಡ್ಕೊಂಡು ಒಂಥರ ಮನಸ್ಸಿಗೆ ಬೇಜಾರು. ಕೂಲರ್ ಊಟ ತಗೊಂಡೋಗಂತ ಹೇಳಿದ್ದೀನಿ, ತಗೊಂಡೋದವಳು ಕಡಿಮೆ ಜನಕ್ಕೆ ತಗೊಂಡೋಗಳು ಸಾಲ್ದು ಬರಂಗೆ. ಏನು ಬೈಕೊಂಡು ಬೈಕೊಂಡು ತಗೊಂಡೋಗ್ಯವಳೆ, ಅಲ್ಲಿ ತಟ್ಟೆ ತಗೊಂಡೋಗಿಲ್ಲ, ಏನಿಲ್ಲ. ಏನು ಬಂದು ನೋಡ್ತೀನಿ ತಿರ್ಗಾ ಮನೆ ಕಸ ಹೊಡೆದಿಲ್ಲ, ಪಾತ್ರೆ ತೊಳೆದಿಲ್ಲ, ಏನಿಲ್ಲ, ಒಂಥರ ಆಗ್ಬಿಟ್ಟವಳೆ. ಯಾಕಪ್ಪ ಅವಳು ಆತ, ನನಗೆ ಯಾಕೋ ಅನುಮಾನ, ಯಾಕೆ ಈ ರೀತಿ ಆಗ್ತೈತೆ, ಎಲ್ಲಾದರೂ ವಿಚಾರಿಸ್ಬೇಕು, ಯಾವುದಾದ್ರೂ ಶಾಸ್ತ್ರ ನಾನು ಕೇಳಬೇಕು ಅನ್ನಿಸ್ತೈತೆ. ಯಾಕೆ ಅವಳು ಆ ರೀತಿ ಆಟ ಮಾಡ್ತಾ ಇದ್ದಾಳೆ ಅನ್ನೋದೇ ಗೊತ್ತಾಗ್ತಿಲ್ಲ. ಸರಿ ಆಯಿತು, ಕೇಳು, ಎಲ್ಲನ ಕೇಳಮ್ಮ, ಯಾವ್ದಾನ ನಿಮಗೆ ಗೊತ್ತಿರೋ ಅರ್ಥ ಪರಿಚಯ ಹತ್ರ ಏನಾನ ಕೇಳೇನೋ, ದೋಷಗಳು ಏನಾನ ಇದಾವೇನ.
ನೋಡಿದ್ರಲ್ಲ ವೀಕ್ಷಕರೇ, ಸ್ನೇಹನ ಸುಮ್ಮನೆ ತವ್ರ ಮನೆಗೆ ಕಳ್ಸೋಣ ಅಂತೇಳಿ ಡಿಸೈಡ್ ಮಾಡಿದ್ದೀವಿ. ಸುಮ್ಮನೆ ತವ್ರ ಮನೆಗೆ ಕಳಿಸ್ಬಿಡ್ತೀವಿ. ನೋಡ್ತಾ ಇರಿ, ನಿನ್ನ ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.